ಕರ್ನಾಟಕದ ಸಮಸ್ತ ಜನತೆಗೆ ವಂದನೆಗಳು. ದಿನಾಂಕ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ soujanya ಳ ನ್ಯಾಯಕ್ಕಾಗಿ soujanya ನ್ಯಾಯ ಯಾತ್ರೆ ಅನ್ನುವಂತ ಒಂದು ಬೃಹತ್ ಕಾರ್ಯಕ್ರಮ ನಡೆಯಲಿಕ್ಕಿದೆ. soujanya ಳ ಮೃತದೇಹ ಪತ್ತೆಯಾದ ಮಣ್ಣ ಸಂಕದಿಂದ ಬೆಳಿಗ್ಗೆ ಹತ್ತು ಗಂಟೆಗೆ ಬೃಹತ್ ಜಾಥಾದ ಮೂಲಕ ತೆರಳಿ ಆಮೇಲೆ ಬೆಳ್ತಂಗಡಿಯ ತಾಲೂಕು ಕಚೇರಿ ಬಳಿ ಒಂದು ಪ್ರತಿಭಟನಾ ಸಭೆ, ದೊಡ್ಡ ಸಭೆ ನಡೆಯಲಿಕ್ಕಿದೆ. ಇದು ಪ್ರತಿಭಟನಾ ಸಭೆ ಅಂತ ಹೇಳ್ಬೋದು ಅಥವಾ ಆಗ್ರಹ ಸಭೆ ಅಂತ ಕೂಡ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಇಡೀ ರಾಜ್ಯದಲ್ಲಿ soujanya ಳ ನ್ಯಾಯದ ಕೂಗು ಎದ್ದಿದೆ, ಆದ್ರೆ ಸರಕಾರಗಳ ಕಿವಿಗೆ ಇನ್ನೂ ಕೂಡ ಅದು ಕೇಳಿಸ್ತಾ ಇಲ್ಲ. ಸರಕಾರಗಳು ಕಣ್ಣಿದ್ದು ಕುರುಡರಂತೆ, ಕಿವಿಯಿದ್ದು ಕಿವುಡರಂತೆ ವರ್ತಿಸ್ತಾ ಇದ್ದಾರೆ. ಅವರನ್ನು ಬಡಿದೆಬ್ಬಿಸುವಂತ ಕೆಲಸವನ್ನು ನಾವೆಲ್ಲರೂ ಸೇರಿಕೊಂಡು ಮಾಡಬೇಕಾಗಿದೆ. ಈಗಾಗಲೇ ನ್ಯಾಯಾಲಯದ ಆದೇಶ ಆಗಿದೆ, ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ತನಿಖೆ ಮಾಡಬೇಕು. ಅಲ್ಲಿ ಯಾರೆಲ್ಲ ಒಂದು ಆ ಪ್ರಕರಣದ ಹಾದಿ ತಪ್ಪಿಸಿದ್ದಾರೆ, ಆ ತಪ್ಪಿತಸ್ಥ ಅಧಿಕಾರಿಗಳ ತನಿಖೆ ಆಗ್ಬೇಕು, ಶಿಕ್ಷೆ ಆಗ್ಬೇಕು ಅಂತ. ಇದು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಸರ್ಕಾರ ಮೌನವಾಗಿದೆ. ಹಾಗಾಗಿ ನಾವೆಲ್ಲರೂ ರಾಜ್ಯದ ಮೂಲೆ ಮೂಲೆಯಿಂದ, ಜಿಲ್ಲೆ ಎಲ್ಲಾ ಜಿಲ್ಲೆಯಿಂದ ಜನರು ಅಲ್ಲಿ ಬಂದು ಸೇರಿಕೊಂಡು ಒಕ್ಕೊರಳಿನಿಂದ ಆಗ್ರಹಿಸಬೇಕಾದಂತ ಒಂದು ಸಮಯ ಈಗ ಒದಗಿ ಬಂದಿದೆ. ಹಾಗಾಗಿ ಎಲ್ಲರೂ ಬಂದು ಸೇರಿಕೊಳ್ಬೇಕು. ಮುಖ್ಯವಾಗಿ ನಾನು ಹೇಳುವುದಂತ ಹೇಳಿದ್ರೆ ಎಲ್ಲ ಜಿಲ್ಲೆಯಿಂದ ಅತೀ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬಂದು ಸೇರಿಕೊಳ್ಬೇಕು. soujanya ನಮ್ಮ ಮನೆ ಮಗಳು, ಅವಳಿಗೆ ನ್ಯಾಯ ಸಿಕ್ಕಿದ್ರೆ ಇಡೀ ಮಹಿಳಾ ಕುಲಕ್ಕೆ ಸಿಕ್ಕಿದ ನ್ಯಾಯ ಅಂತ ಆಗ್ತದೆ. ಅದಕ್ಕೋಸ್ಕರ ಎಲ್ಲ ಮಹಿಳೆಯರು ಕೂಡ ಬರ್ಬೇಕು. ಈಗಾಗ್ಲೇ ಸರ್ಕಾರದಿಂದ ಉಚಿತ ಬಸ್ಸಿನ ವ್ಯವಸ್ಥೆ ಇದೆ, ಎಲ್ಲ ಜಿಲ್ಲೆಯಿಂದ ಕೂಡ ಬರ್ಬೋದು. ಎಲ್ಲರೂ ಕೂಡ ಮಹಿಳೆಯರು ಬಂದು ಧರ್ಮಸ್ಥಳದ ಮಂಜುನಾಥ ಮತ್ತು ಅಣ್ಣಪ್ಪನ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ soujanya ಳ ನ್ಯಾಯಕ್ಕಾಗಿ ಒಂದು ಪ್ರಾರ್ಥನೆ ಸಲ್ಲಿಸಿ ಆ ನಂತರ ಬಂದು ಈ ಸಭೆಯಲ್ಲಿ ಎಲ್ಲರೂ ಸೇರಿಕೊಳ್ಬೇಕು, ಜಾಥಾದಲ್ಲಿ ಸೇರಿಕೊಳ್ಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಇದು soujanya ಒಬ್ಬಳ ನ್ಯಾಯ ಅಲ್ಲ, ಅಲ್ಲಿ ನಡೆದಂತ ವೇದವಲ್ಲಿಯ ಪ್ರಕರಣ ಇರ್ಬೋದು, padmalatha ಳ ಪ್ರಕರಣ ಇರ್ಬೋದು, Narayana mautha ಮತ್ತು ಅವರ ತಂಗಿಯ ಬರ್ಬರ ಕೊಲೆ ಇರ್ಬೋದು, ಅದೇ ರೀತಿ ಅಲ್ಲಿ ನಡೆದಂತ ಬೇರೆ ಬೇರೆ ಸಾಕ್ಷಿಗಳ ಕೊಲೆ ಇರ್ಬೋದು, ಅಸಹಜ ಸಾವುಗಳಿರ್ಬೋದು, ಎಲ್ಲಕ್ಕೆ ಕೂಡ ನ್ಯಾಯ ನಾವು ತೆಗೆಸಿಕೊಡ್ಬೇಕಾಗಿದೆ. soujanya ಳ ನ್ಯಾಯದ ಮುಖಾಂತರ ಎಲ್ಲ ಪ್ರಕರಣಗಳಿಗೆ ನ್ಯಾಯ ಸಿಗುವಂತಾಗಬೇಕು. ಅದಕ್ಕೋಸ್ಕರ ನಮ್ಮೆಲ್ಲರ ಒಕ್ಕೊರಳ ಧ್ವನಿ ಏನಿದೆ ಅದು ಸರ್ಕಾರವನ್ನು ಮುಟ್ಟಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜಾಶಕ್ತಿ ಏನು ಎನ್ನುವುದನ್ನು ನಾವೆಲ್ಲರೂ ಸೇರಿ ತೋರಿಸಬೇಕಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ದೊಡ್ಡ ಮಟ್ಟದಲ್ಲಿ ನಾವೆಲ್ಲರೂ ಸೇರಿಕೊಂಡು ಮಹಿಳೆಯರು, ಮುಖ್ಯವಾಗಿ ಮಹಿಳೆಯರು ಅತೀ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು ಅಂತ ನಾನು soujanya ಹೋರಾಟ ಸಮಿತಿಯ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ. Justice for Soujanya.